ಸಾಗಾ ಸಂಚಿಕೆಯಲ್ಲಿ ಒಬ್ಬ ಪ್ರತಿಭಾನ್ವಿತನಿಗೆ ಹಾಡು ಕಲಿಸ್ತವ್ರು, ವೀಣೆಗೆ ನಾದ ಹೇಳ್ಕೊಟ್ಟವ್ರು. ಆದ್ರೆ ಹೈಟು ದೇವರು ಅವರೇ ನಮ್ಮ
ಸ್ವಲ್ಪ ಕ್ರೂರ. ಮಾ ಕುಮಾರ.
ನಾನು ಸ್ವಲ್ಪ ಅವ್ನ ರೇಂಜಿಗೆನೆ. ಕುಂಟ್ಲ ಕಡಿ ಕುಂಟ್.
ಮಗ ಹೆಂಗ್ ಮಗ ನಡೀತಾರ ನೀನು?
ಅವರಲ್ಲ.
ಅಯ್ಯೋ.
ಡಿಟ್ಟೋ ಡಿಟ್ಟೋ ನಾಯಿ ತರನೇ ಇರುತ್ತೆ, ಅದಕ್ಕೆ ಮೂರು ಕಾಲು.
ಹ್ಮ್? ಕಾಯ್ತಾ ಇದ್ರು.
ಹಂಗ ಹಾಡ್ ಹೇಳ್ಕೊಂಡು ಹೋದ್ರೆ ಮತ್ತೆ
ಖಾಲಿ ಏಟ ಅದೇ ಇನ್ನೇನಾಯ್ತು? ಆ? ಒಯ್.
ಹೊಸ.
ನನ್ ಪಾಡಕ್ ನಾನು
Hi guys, welcome back, welcome back to Saga Stories. ಸತತ ಎಷ್ಟು ಮಗ, 75 ದಿನ ಆದ್ಮೇಲೆ ನಮ್ಮ ಮನೆಗೆ ಬಂದಂಗೆ. ಬಿಗ್ ಬಾಸ್ ಮಾಡ್ತಾ ಇದ್ವ ಮಗ ನಾವಿಲ್ಲಿ ಬಾಗ್ಲಾಕೊಂಡು.
ಹೌದು,
ವೈಲ್ಡ್ ಕಾರ್ಡ್ ಎಂಟ್ರಿ ಕರ್ಸಿದೀವಿ ಶೌರಿನ. 2.5 ತಿಂಗಳಾಗಿದೆ,
ಸೀಕ್ರೆಟ್ ರೂಮಲ್ಲಿ ಇದ್ದೆ, ವಾಪಸ್ ಬಂದಿದ್ದೀನಿ.
2.5 ತಿಂಗಳಾದ್ಮೇಲೆ ಬಂದವನೇ. ಸೊ ಸಾಗಾ ಸ್ಟೋರಿಯಲ್ಲಿ ಬರ್ತಾ ಇದ್ದಾನೆ,
ಮೈಸೂರು ಕಾಲಿಟ್ಟು ಛೇ ತುಂಬಾ ದಿನ ಆಗಿತ್ತು.
ಮಿಸ್ ಮಾಡ್ಕೋತಾ ಇದ್ದ ಅಂತ ಬಂದಿದ್ದಾನೆ. ಆ್ಯಂಡ್ ಅದಷ್ಟೇ ಎಲ್ಲ ರೀಸನ್ನು, ನಾವು ಇವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಏನು ಅಂತ ಹೇಳ್ತೀವಿ. ಆ್ಯಂಡ್ ಇವಾಗ ನಾವು ಕೆಲಸ ಇದೆ ಗೈಸ್, ಹೊರಗಡೆ ಹೋಗ್ತಾ ಇದೀವಿ. ನಾನು ಗಗನ ಹೊರಗಡೆ ಹೋಗ್ತಾ ಇದ್ದೀವಿ. ಉದಯ್ ಬರಬೇಕು, ಬರ್ತಾನೆ. ಎಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಎತ್ತ ಅಂತ ಹೇಳ್ತೀವಿ. ಆ್ಯಂಡ್ ಶಿವಕುಮಾರ್ ಇಲ್ಲಪ್ಪ,
ಕ್ಷಣ ಕ್ಷಣದ ಮಾಹಿತಿಗಾಗಿ ವೀಕ್ಷಿಸಿ ಸಾಗಾ ಸ್ಟೋರೀಸ್.
ಸಾಗಾ ಸ್ಟೋರೀಸ್. ಶಿವಕುಮಾರಣ್ಣ
ಶಿವಕುಮಾರಣ್ಣ ಇಲ್ಲ, ಶಿವಕುಮಾರಣ್ಣ ಟುಡೇ ಕಡುಬು ಬ್ಯಾಟಿಂಗ್.
ನಿಮ್ಗೆಲ್ಲ ಈ ಸತಿ ಡಬಲ್ ಧಮಾಕ. ಒಂದು ಊರಿಗೆ ಹೋಗ್ತಾ ಇದೀವಿ, ಫ್ಯಾಮಿಲಿನೂ ಇರುತ್ತೆ, ಜೊತೆಗೆ ಫ್ರೆಂಡ್ಸು ಇರುತ್ತೆ.
ಫ್ರೆಂಡ್ಸು ಇರ್ತಾರೆ. Yes, double double vlogs, double double fun guys.
ಎಲ್ಲಿ phone?
Come back guys.
Welcome to Saga Stories.
Shaurya ಬೆಂಗಳೂರಲ್ಲಿ ಪುರ್ಸೊತ್ತಾಗಿದ್ದಾಗ ಕಷ್ಟಪಟ್ಟು ಒಂದು ಸಾಹಿತ್ಯ ಸ್ಕ್ರಿಪ್ಟ್ ಏನೋ ಬರ್ದವನೆ, ಶಿವಕುಮಾರ್ಗೋಸ್ಕರ ಡೆಡಿಕೇಟೆಡ್ ಆಗಿ ಬರ್ತಿದ್ದಾನೆ ಗೈಸ್. ಅದನ್ನು ನಿಮ್ಮ ಮುಂದೆ ಈಗ ಪ್ರಸಾರ ಮಾಡ್ತಾ ಇದ್ದೀವಿ. ಬಂದೇ ಬಿಟ್ಟ ಕಣೋ, ಕಮಾನ್.
ಮತ್ತೆ ವೀಕೆಂಡ್ ಬಂತು. ನಮಸ್ಕಾರ ವೀಕ್ಷಕರೇ, ಇಂದಿನ ಸಾಗಾ ಸಂಚಿಕೆಯಲ್ಲಿ ಒಬ್ಬ ಪ್ರತಿಭಾನ್ವಿತ
ಪ್ರತಿಭಾನ್ವಿತ ಹೇಳು.
ವ್ಯಕ್ತಿ ಪರಿಚಯಿಸ್ತಿದ್ವಿ. ಇವರು ಕೋಗಿಲೆಗೆ ಹಾಡು ಕಲಿಸ್ತವ್ರು, ವೀಣೆಗೆ ನಾದ ಹೇಳ್ಕೊಟ್ಟವ್ರು, ರಾಜ್ಕುಮಾರ್ನ ಸಮಕಾಲೀನವರು, ಕೋಟ್ ಹಾಕೊಳ್ದನೆ ವಕಾಲತ್ ವಹಿಸೋ ವಕೀಲ,
ವಾ ವಾ, ವಕೀಲ
ಅಭಿಮಾನಿಗಳ ಮನ್ಸ್ಕದ್ದ ನಿಸೀಮ, ಊಟಕಳ್ಳಿಯ ಸರದಾರ, ಹಂಟರ್ ಬೈಕ್ನ ಸಾಹುಕಾರ, ಮೈಸೂರಲ್ಲಿದ್ರೆ ಹಮ್ಮೀರ, ಚನ್ನಪಟ್ಟಣದಲ್ಲಿದ್ರೆ ಮಗಧೀರ, ಭೂಮಿಗೆ ಸ್ವಲ್ಪ ಭಾರ ಆದ್ರೆ ಹೈಟು ದೇವರು ಸ್ವಲ್ಪ ಕ್ರೂರ, ಮೋಜುಗಾರ, ಸೊಗಸುಗಾರ, ಸಾಗಾ ಸ್ಟೋರೀಸ್ನ ಜೋಕುಮಾರ, ಒಬ್ಬ ಪ್ರಿಯ ಚೋರ ಚಿತ್ತ ಚೋರ, ಸಾರಿ, ಒಬ್ಬ ಪ್ರಿಯ ಚೋರ ಚಿತ್ತ ಚೋರ, ಅವರೇ ನಮ್ಮ
ಸ್ವಲ್ಪ ಕ್ರೂರ, ವಾಂಗ ಪ್ರಿಯೆಗೆ ಮಾ ವಾಂಗ ಮೋನಿಕಾ ಕುಮಾರ.
ಶಿವಕುಮಾರ.
ಫೈರ್ ಒಂದು ವೇಟಿ ಪ್ಲೀಸ್.
ಪದ್ಯ ಓದ್ತಿದ್ರೆ ಹೆಂಗೆ? ಒಂದು ಇವ್ರ ಜೀವನಕ್ಕೆ ಇವ್ರಿಗೆ ಸ್ವಾಗತ. ಒಂದು ಸಣ್ಣ ತುಣುಕಿದೆ, ನೋಡ್ಕೊ ಬರೋಣ. ವಿಟಿ ಪ್ಲೀಸ್.
ಈ ಆಟಗಳ ಆಡಿ ಅಂದ್ರೆ ಇವನೇನ್ ಫೋನ್ ಮಾಡ್ಬಿಟ್ಟು ಆಗ್ಲೇ ಹೋಗ್ಬಿಟ್ರು ಅಂತ ಬೇರೆ ಅಂದ.
ಟಾನ್ ಟಾಡ ಅಂತ ಬರ್ಬೇಕು ಕಣ. ಇಲ್ಲ, ನೀನು ವೀಕೆಂಡ್ ವಿತ್ ರಮೇಶ್ ಬರೋ ಥರ ಬರ್ಬೇಕು ಕಣ ಫೀಲಲ್ಲಿ.
ಫಸ್ಟ್ ನಾನು ಫಸ್ಟ್ ನರ್ಸು.
ಇಲ್ಲ, ಪಟಾಕಿ ತಂದಿಲ್ಲ.
ನರ್ಸು ವಾರ್ಡ್ ಬಾಯ್ ಅಂತ ಹೇಳು, ವಾರ್ಡ್ ಬಾಯ್ ಅಲ್ಲ ಮಗ.
ಎಲ್ಲ ಕಾಲ ನರ್ಸೆ ನರ್ಸೆ.
ಏಯ್ ನರ್ಸೇ ಕಣ, ವಾರ್ಡ್ ಬಾಯ್ ಯಾರು ಡೆಲಿವರಿ ಮಾಡ್ತಾರೆ?
ತಾಳೋ ಬುಕ್ ಕೊಟ್ರ ಒಂದು.
ಮಗ ಯಾವ ಆಸ್ಪತ್ರೆ ಮಗ ಹುಟ್ಟಿದ್ ನೀನು?
ಹೇಳ್ಬಾರ್ದು, ಏ ಬೇಡ.
ಯಾಕೆ ಮಗ?
ಬನ್ನಿ ಇಲ್ಲಿ.
ಆ ಡೇಟ್ ಇಸ್ವಿಗಳು ಬರ್ಕೊ. ಹಾ, 1997.
ಇಲ್ಲ ಇಲ್ಲ ಇಲ್ಲ, 1900 ಅಲ್ಲ, 1872ರಲ್ಲಿ ಬೆಳಿಗ್ಗೆ 4 ಗಂಟೆ ಮಂಗಳವಾರ ಜನನ.
ಲೇ ಹಂಗೆ ಹೇಳ್ಬಿಟ್ಟಿಯ ಕಣ, ಆಮೇಲೆ ಸೀಕ್ರೆಟ್ ಏನ್ ಸರ್ ಇಷ್ಟು ಹೆಂಗ ಕಾಣ್ತಾ ಇದೀರ ಅಂತಾರೆ ಆಮೇಲೆ ಯಾರು
ಓ
ಈ ಹುಡುಗ ಹುಟ್ಟಿದಾಗ ಎಲ್ಲಾರು ನೋಡ್ತಾ ಇದ್ರು, ಇಲ್ಲಿರೋ ಗ್ಲುಕೋಸ್ ಎಲ್ಲಿ ಗ್ಲುಕೋಸ್ ಎಲ್ಲಿ ಅಂತ. ಆದ್ರೆ
ಹಾಗೆ ಗ್ಲುಕೋಸ್
ಗ್ಲೂಕೋಸ್ ಅದು.
ಗ್ಲುಕೋಸೇ ಇರ್ಲಿಲ್ಲ ಇಲ್ಲೆಲ್ಲ.
ಮಗಿ ಎಲ್ಲ ಕೊಡ್ಕೊಬಿಟ್ಟಿತ್ತು.
ಆಮೇಲೆ ಗೊತ್ತಾಯ್ತು ಆ ಮಗ ಎಲ್ಲ ತಿನ್ಕೊಬಿಟ್ಟೈತೆ ಅಂತ ಅಂದ್ಬಿಟ್ಟು. ಓಕೆ, ಇವರು ಶಾಲೆಯ ಪ್ರಾಂಶುಪಾಲರು ಏನ್ ಹೇಳ್ತಾರೆ ನೋಡೋಣ ಬನ್ನಿ. ನಾನೇ ಮತ್ತೆ ಪ್ರಾಂಶುಪಾಲ.
ಚಲೋ.
ಏ ವೀಕೆಂಡ್ ವಿತ್ ರಮೇಶ್ ನಡೀತೈತೆ.
ಶಿವಕುಮಾರ್ ಒಬ್ಬ ಪ್ರತಿಭಾನ್ವಿತ ಕಲಾಕಾರ. ಓದೋದ್ರಲ್ಲಿ ಮಾತ್ರ ಝೀರೋ, ಆದ್ರೆ ನಾಟಕಗಳಲ್ಲಿ ಎತ್ತಿದ ಕೈ.
ಸಖತ್ ನಾಟಕ ಮಾಡ್ತಿದ್ದ.
ಎಷ್ಟು ನಾಟಕ ಅಂತಂದ್ರೆ ಅವ್ರಿಗೆ ಒಂದು ಪದ್ಮಭೂಷಣ ಪದ್ಮ ವಿಭೂಷಣ ಎಲ್ಲ ಕೊಡ್ಸೋಣ ಅಂತ
ಹಾ, ಏನ್ ಸಾರ್ ಹಿಂಗೆಲ್ಲ ಮಾಡಿದೀರ ನೀವು?
ಅದೇ ನಾನು ಇನ್ನೂ ಸ್ಟಕ್ ಆಗಿದ್ದೀನಿ, ಓದೋದ್ರಲ್ಲಿ ಝೀರೋ ಅಂದ್ರಲ್ಲ ಯಾವ ಲೆಕ್ಕದಲ್ಲಿ ಅಂತ.
3 ಸತಿ ಫೇಲ್ ಆಗಿದ್ದ. ಅದರಿಂದ
ಓ ಒಂದ್ಸತಿ
ಅದಕ್ಕೆ ನಮ್ಮ ಜೊತೆಗಿರೋದು ಗೈಸ್, ನಮ್ಗಿಂತ ದೊಡ್ಡ ನೀನು. ಫೇಲ್ ಆಗಿ ಫೇಲ್ ಆಗಿ ಫೇಲ್ ಆಗಿ ಮೂರನೇ ಕ್ಲಾಸಲ್ಲೇ ಕೂತ್ಕೊಟ್ಟವನೆ.
ಹಿಂಗ್ ಹೇಳಿ ಅಂದ್ರೆ ಏನು, ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ನಿಮ್ಗೆಲ್ಲ, ಮಾನನಷ್ಟ ಮೊಕದ್ದಮೆ.
ಇವ್ರ ತಂಗಿ ಏನೋ ಹೇಳಿದ್ದಾರೆ, ಆ ವಿಟಿ ನೋಡೋಣ ಬನ್ನಿ. ನಾನೀಗ
ತಂಗಿ ಏನು ಹೇಳಿದ್ದಾರೆ?
ಮಾನಸ. ನಮ್ಮ ಅಣ್ಣ ನನ್ಗೇನು ಕೊಡ್ತಿರ್ಲಿಲ್ಲ, ಎಲ್ಲ ಬಿಸ್ಕೆಟ್ ಒಂದ್ ಬ್ಯಾಗ್ ತಗೊಂಡ್ಬಂದ್ರೆ 9 ಅವನೇ ತಿಂತಿದ್ದ, ಒಂದ್ ಮಾತ್ರ ನಂಗೆ ಕೊಡ್ತಿದ್ದ.
ಅದಕ್ಕೆ ಅಂದ್ರೆ ನಮ್ಮ ಅಪ್ಪ ಅಮ್ಮ ನಂಗೆ ಬೇರೆ ತಕೊಟ್ಬಿಡ್ತಿದ್ರು.
ಇದು ವೀಕೆಂಡ್ ವಿತ್ ರಮೇಶ್ ಈ ತರ ಇರಬೇಕು ಗೈಸ್.
ಆಯ್ತಾ, ಇನ್ನು ಅವ್ರದ್ದು ಆಪ್ತ ಸ್ನೇಹಿತರಾದ ಯಾರು ಬಂದಿದ್ದಾರೆ ನೋಡೋಣ.
ಈಗ ಸರ್ಪ್ರೈಸ್ ಆಗಿ ಹಿಂದೆಯಿಂದ ಬರ್ತಾರೆ ಮಗ.
ನಿನ್ನೆ ತೋರಿಸ್ತೇನೆ. ನೀವು ಇಂಜಿನಿಯರಿಂಗ್ ಕಾಲೇಜಲ್ಲೆಲ್ಲ ಒಟ್ಟಿಗೆ ಕೂತ್ಕೊಂಡು ಓದಿದ್ದಂತೆ ಹೇಳಿ.
ಸರ್ಪ್ರೈಸ್ ಮಾಡ್ಬೇಕು, ಶಾಕಿಂಗ್ ಮಾಡ್ಬೇಕು.
ಸರ್ಪ್ರೈಸ್, ಶಾಕಿಂಗ್.
ಏನ್ ಮಗ ನೀನ್ ಬಂದ್ಬಿಟ್ಟೆ ಅಂತ.
ಚೇರಿಲ್ಲ ತಿರುಗ್ಸಕ್ಕೆ ನಿನ್ನ.
ಹೊಡಿತೀನಿ ಸುಮ್ಮನಿದ್ರೆ ಸರಿ.
ಹೇಳಿ ಸಚಿನ್ ಅವರೇ.
ನಾನು ಏನಾದ್ರು ತಿಂಡಿ ಊಟ ಎಲ್ಲ ತಂದ್ರೆ ಇಬ್ರು ಶೇರ್ ಮಾಡ್ಕೊಂಡು ತಿಂತಾ ಇದ್ವಿ.
ಹಾಂ ಹ್ಮ್ ಹ್ಮ್
ಜಾಸ್ತಿ ಅವನು ತಿಂತಾ ಇದ್ದ, ಒಂಚೂರು ಕಮ್ಮಿ ನಾನು ತಿಂತಾ ಇದ್ದೆ.
ನಾನು ಸ್ವಲ್ಪ ಅವ್ನ ರೇಂಜಿಗೆನೆ.
ಓಕೆ ಗಾಯ್ಸ್, ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸೋಣ ಇವರ ಸಾಧನೆಗಳ ಮಹಾಪೂರ.
ಇಷ್ಟೊತ್ತು ಹೇಳೋದ್ರಲ್ಲಿ ಒಂದು ಸತ್ಯತೆನೂ ಇಲ್ಲ, ಎಲ್ಲ ಉಲ್ಟಾ ಹೇಳೋರೆ.
ಗೈಸ್, ಇದು ವೀಕೆಂಡ್ ವಿತ್ ರಮೇಶ್. ನೆಕ್ಸ್ಟ್ ಯಾವಾಗ ಕಂಟಿನ್ಯೂ ಮಾಡ್ಬೇಕಂತ ಕಮೆಂಟ್ ಹಾಕಿ, ಕಂಟಿನ್ಯೂ ಮಾಡ್ತೀವಿ. ಇದನ್ನೇ ಉದ್ದ ಮಾಡೋದೇ ಉದ್ದ ಬಿಡ್ತದೆ ಬ್ಲಾಗು. ನೆಕ್ಸ್ಟ್ ಯಾವಾಗ ಪುರ್ಸತ್ತಾಗಿದ್ದಾಗ ಕಂಟಿನ್ಯೂ ಮಾಡ್ತೀವಿ.
ಸತ್ಯಾಂಶ ಒಂದು ಇಲ್ಲ.
ಗೈಸ್, ಎಲ್ಲ ಕೆಲಸ ಮುಗಿಸಿ ಇವಾಗ ನಾವು HD ಕೋಟೆಗೆ ಹೊರಡಕ್ಕೆ ರೆಡಿಯಾಗಿದ್ದೀವಿ. ನಮ್ಮ ಬ್ಲಾಗಲ್ಲಿ ಒಬ್ರು ಕುಂಟ ಬಂದಿದ್ದಾರೆ.
ಹೊರಡಂತ ಹೊರಡ್ತಾನೆ ಅವನು 2 ಅವರಿಂದ.
ನನಗೆ ಅದು ಕಾಲು ಉಳ್ಬಿಡ್ಕೊಂಡು ಕುಂಟ್ಲ ಕಡಿ ಕುಂಟ್ ಕುಂಟ್ಲ ಕಡಿ ಕುಂಟಂತೆಲ್ಲ
ಮಗ ಹೆಂಗ್ ಮಗ ನಡೀತಾರ ನೀನು?
ಈಗ ರೇಕ್ಸು ನೀನು ಬಿಡು.
ಅವರಲ್ಲ ಇವರು.
ಎಷ್ಟು ದಿನ ಆಯ್ತಕ್ಕ ನಿಮ್ಮನ್ನ ನೋಡಿ.
ಆಯ್ತಕ್ಕ ನೀನು ನೋಡಿ ಲೋ, ಈ ಪರಾಕಾಯ ಪ್ರವೇಶ ಮಾಡಿ ಆಕ್ಟಿಂಗ್ ಮಾಡ್ಬೋದಲ್ಲ.
ಇವಾಗ ರೀಲ್ಸ್ ಎಲ್ಲ ಮಾಡೋದಿದ್ನ
ಅಯ್ಯೋ ಅಯ್ಯೋ ಅಯ್ಯೋ,
ಹಂಗೆ ಮಗ ಸಿನಿಮಾನು.
ಲೋ, ಯಾವ ಮನ್ಸಿಗೆ ಕೊಟ್ಟನ ನೀನು? ಯಪ್ಪ, ನೀನ್ ಸವಾಸ ಮಾಡಿ ನನ್ನ ಮಗ ಹಾಳಾಗೋದ ಬಿಡು ನಿಜ.
ಮಗ ಮಗ
ನಿರ್ಮಲಾ ಅವ್ರ ಹತ್ರ ಮಾಡಿಸ್ಬೇಕಿದ್ನ.
ನಮ್ ನಿರ್ಮಲ ನಮ್ಮ ಮಮ್ಮಿ ಹೇಳೋದು ಡೈಲಾಗ್ ಇದು.
ಹೇಳೋದು. ಓ, ಏನ್ ನಿನ್ ಮಗ ರೀಸಿ ಕಲೆಕ್ಟರ್ ಆಗ್ಬಿಡ್ತಿದ್ದ.
ನೀನು ಅವ್ರ ಅಮ್ಮ ಅಂತ
ನೀನು ಅಮ್ಮ ಅಂತ ನೀನು ಕೂರಿಸ್ಬಿಡು ಏನಂತ ಟ್ಯಾಚು ಕಟ್ಬಿಡ್ತಿದ್ರು.
ಟ್ಯಾಚು ಕಟ್ಸ್ಬಿಡ್ತಾ ಇದ್ರು.
ತುಂಬಾ ಎತ್ತಿದ್ದಾಳೆ ಮಖಕ್ಕೆ, ನಿಜವಾಗ್ಲೂ ಹೊಡಿತಿದ್ದನು.
ಹ್ಞೂ,
ಕೊಲೆ ಮೇಲೆ ಇಟ್ಕೊಳ್ತೀಯ.
ಯಾರು ಲೋ, ಅವ್ನ ಮನ ಕಾಯುವಾಗ ಏನೋ ಯಾವಾಗಲೂ ಬಾತ್ರೂಮಲ್ಲಿ ಇರ್ತಾನೆ.
ಶಿವು
ಮೊನ್ನೆ ಮೊನ್ನೆ ತರ ಹೋಗಿದ್ದಾಳ ಅಂತ ಈಗ 3 ನಿಮಿಷದಿಂದ ಹೋಗಿದಲ್ಲ.
ಮೊನ್ನೆ ಹೋಗಿ
ನಮ್ಮ
ಕಾರಲ್ಲಿ ಬೇರೆ ಮಧ್ಯ
ಡೈರಿ ಬೇಕಾ?
ಡೈರಿ, ಹಾಲಿನ ಡೈರಿ.
ಡೈರಿ.
ಒಂಡ ಶಿಷ್ಯ
ನಡ್ರೋ,
ನಂದೆಲ್ಲ ಆಗಿದೆ.
ನನ್ನ 3 ಗಂಟೆಗೆ ಅಂತ ಕರ್ಸ್ಬಿಟ್ಟು ಟೈಮು 6 ಗಂಟೆ
ಟೈಮ್ ಆಯ್ತು.
ಶಿವಕುಮಾರ್ ಅಲ್ಲಿ ಫೇಸ್ ವಾಶ್
ಆಗೋಯ್ತು.
ನಮ್ದೇನು ತಪ್ಪಿಲ್ಲ, ಅವ್ರು 3 2 ಗಂಟೆಗೆ ಬಂದಿದ್ದು, ಇವ್ರು ಬಂದಿದ್ದು 2 ಗಂಟೆ.
ಬ್ಲಾಗ್ ನೋಡ್ತಾಳೆ. ಸಾಕ್ ಬಿಡೆ, ನಿನ್ನೇನು ನೋಡ್ಕೋತೀಯಾ? ನಿಮ್ಮ ಡ್ಯಾನ್ಸ್ ಪ್ರೋಗ್ರಾಮ್ ಅಂತ ತೋರ್ಸೆ.
ಬ್ರಷ್ ತಗೊಂಡು
ಗೈಸ್, ನೆನ್ನೆ ಹೋದೆ ಡ್ಯಾನ್ಸ್ ಕಲ್ತ್ಕೋಬೇಕು ಅಂತ ಅಂದ್ಬಿಟ್ಟು. ಬೆಳಗಿನ ಜಾವ 5 ಗಂಟೆವರೆಗೂ ಎದ್ದಿದ್ದೀನಿ.
ಲೋ ಲೋ, ಐದನೇ ಸತಿ ಹೇಳ್ತಾರ ಇದನ್ನ.
ಡ್ಯಾನ್ಸ್ ಕಲ್ತಿಲ್ಲ ಹೇಳ್ತಾವಳೆ.
ನಾನು ಹೇಳ್ತಿರೋದು ಫ್ಯಾಮಿಲಿಗೆ, ಸಾಗಾ ಫ್ಯಾಮಿಲಿಗೆ.
ಹ್ಞೂ ಹೌದು, ಅವ್ರ ಅಮ್ಮನೇ ಹೇಳ್ತಾರೆ ಕಿವಿಲ್ ರಕ್ತ ಬರ್ತೈತೆ ಅಂತ.
ಕುಂಟ್ ಲೋ, ಒಂದು ಪ್ರಾಣಿ ಇರುತ್ತೆ, ಡಿಟೋ ಡಿಟೋ ನಾಯಿ, ಡಿಟೋ ನಾಯಿ,
ನಡ್ಕ ಬರ ಡಿಟ್ಟು ಬಾರ್ಲ, ಇವ್ರು ನಡ್ಕ ಬರ್ಬೇಕು ನೀನು.
ಶಿವಕುಮಾರ್ ಸರ್ ನಡೀತಾನೆ,
ನೀನ್ ನಡ್ಕ ಬಾರ, ನೀನು ಫಸ್ಟ್ ಅವ್ನು ನಡ್ಕ ಬರ್ಲಿ.
ಡಿಟೋ ಡಿಟೋ ನಾಯಿ ಹೇಳ.
ನಾನು ನಡೆಯೋದಿಲ್ಲ.
ಆದ್ರೆ ಅದಕ್ಕೆ
ಸುಬ್ಬು, ಒಂದ್ ನಾಯಿ ಇರುತ್ತೆ, ಅದು ಡಿಟ್ಟೋ ಡಿಟ್ಟೋ ನಾಯಿ ತರನೇ ಇರುತ್ತೆ, ಅದಕ್ಕೆ ಮೂರು ಕಾಲು.
ಇದು ತಗೋಬೇಕಾ?
ಯಾವ ಪ್ರಾಣಿ ಅದು?
ಡಿಟೋ ಡಿಟೋ ನಾಯಿನಾ? ಡಿಟೋ ಡಿಟೋ ನಾಯಿ ಯಾವ ಪ್ರಾಣಿ ಗೊತ್ತಾಗಿಲ್ಲ.
ಕುಂಟ್ಲ ಕಡೆ ಕುಂಟ್ ಕುಂಟ್ಲ ಕಡೆ ಅಲ್ಲಿ ತೋರ್ಸು.
ಕುಂಟ್ ನಾಯಿ. ಪಾಪ ಕಾಲ್ ಏಟ್ ಮಾಡ್ಕೊಂಡು ನಾವು ಆಡ್ಕೊತಾ ಇದೀವಿ.
ತಗೊಳ್ಳ ಇದನ್ನು.
ಅವನ ಕಷ್ಟ ಅವನಿಗೆ. ಹೆಂಗ್ ತೀಡಿದ್ರ ಮಗ ಹಾಸ್ಪಿಟ್ಲಲ್ಲಿ?
ಅವಳಂತೂ ಎಮ್ಮೆಗೆ ಹಾಕೊಂಡು ಉಜ್ತಾಳಲ್ಲ.
ಬ್ಯಾಂಡೇಜ್ ನಾನ್ ಮಾಡ್ಕೊಂಡಿದ್ದೀಗ.
ಉಮಾಶ್ರೀ ಅವನ ಗಂಡ.
100 ರೂಪಾಯಿ ವೇಸ್ಟ್ ಮಾಡೋದಲ್ಲ.
ಓ, ಇಲ್ಲೇ ಡ್ಯಾನ್ಸ್ ನೋಡೋಳು ಡ್ಯಾನ್ಸು.
ಕಲಿತಾ ಇದೀನಿ.
ಹ್ಞೂ ಹ್ಞೂ Monica, love you Monica.
ಯಾವ್ದೋ ಸ್ಟೆಪ್ ತೋರಿಸ್ತೀನಿ ಹಿಂದೆ.
ಮೋನಿಕಾ.
ಕಲ್ತಿರೋದು.
ಮರ್ತೋಯ್ತು.
ಕಲ್ತಿರೋ ಒಂದೇ ಸ್ಟೆಪ್ಪೇ.
ಮರ್ತೋಯ್ತು. ಸ್ಟೇಜ್ ಮೇಲೆ ಹೋಗು ಹಿಂಗೆ ಹೇಳೋದು, ಮರ್ತೋಯ್ತು ಅಂತ.
ಯಾರೋ ನೀವೆಲ್ಲ ಯಾರೋ?
ಅಲ್ಲ ಅಲ್ಲ, ಈ ಸಾಧು ಕೋಕಿಲ ಅದ್ರಲ್ಲೊಬ್ಳು.
ಹಂಗಲ್ಲ.
ಅಲ್ಲ.
ಹಂಗಲ್ಲ, ನಿಂತ್ಕೊಳ್ಳ, ನಿಂತ್ಕೊಳ್ಳ.
ಅಲ್ಲ, ಟೆಡೆ ಟೆಡೆ ಟೆ ಟೆಡೆ ಟೆಡೆ ಟೆ, ಅದೇನೆ.
ದೊಡ್ಡವ್ರೆ ಒಂದು ಕಾಲಲ್ಲೇ ನಿಂತಿರ್ತೀರಲ್ಲ, ನೋವಾಗಲ್ವಾ?
ಅಲ್ಲ, ಬಕ್ಚಕ್ ಅಂತ ಚೇಂಜ್ ಮಾಡ್ಕೊಬಿಡ್ತೀವಿ.
ಯಾಕಪ್ಪ?
ಬ್ಲಾಗ್ ನೋಡ್ತಾ ಇದ್ರೆ ಪಡ್ತಾ ಇದ್ರು.
ಗೈಸ್, ನಾವಿವಾಗ ಊರಿಗೆ ಹೊರಟಿದೀವಿ.
ಎಲ್ಲ ಆಲ್ಮೋಸ್ಟ್ ಎಲ್ಲ ಶೇಡ್ಸ್.
ಇಲ್ಲೊಬ್ರು ಇದಾರೆ, ಇಲ್ಲೊಬ್ರು. ಶಿವಕುಮಾರ್ ಅವರೇ ಬನ್ನಿ, ನೀವ್ ಬರ್ದೆ ನಾವ್ ಹೋಗಲ್ಲ ಅನ್ನೋ ಜನಕ್ಕೆ ಗೊತ್ತು. ಆಚೆ ಬನ್ನಿ.
ಫಾರ್ ಗಾಡ್ಸ್ ಗ್ರೇಟ್ ಶೌರ್ಯ ಕೆಲಸ ಮಾಡ್ತಾ ಇಲ್ಲ.
ಲ್ಯಾಪ್ಟಾಪ್ ಮನೇಲಿ ಬಿಟ್ಟು, ಅವ್ರ ಮನೇಲಿ ಬಿಟ್ಟು ಬಂದಿದ್ರೆ.
ಇಲ್ಲ ಇಲ್ಲ, ತಗೊಬಂದ.
ಇಲ್ಲಿಗೂ ತಗೊಬಂದವ್ರೆ. ಅದು ಒಂಥರ ಏನು ಇನ್ವಿಸಿಬಲ್ ಹೆಂಡತಿ. ನಾನು ಹೆಂಗೆ ಸಚಿನ್ಗೆ ಹಂಗೆ ಬ್ಯಾಗಲ್ಲಿ ಹಾಕೊಂಡು ಓಡಾಡ್ತಾರಷ್ಟೇ. ಸೊ ನಾವೆಲ್ಲ ಹೊರಟಿದೀವಿ, ಊರಿಗೆ ಹೋಗಿ ಸಿಗ್ತೀವಿ ಬನ್ನಿ.
ಜಸ್ಟ್ ಊರಿಗೆ ಬಂದಿದ್ವಿ.
ಸಚಿ ಬಂದ.
ಎಲ್ಲ ಬಂದ ಮಕ್ಕಳ ಕಳ್ಳ, ಮಕ್ಕಳ ಕಳ್ಳ.
ಎತ್ಕೋತೀನಿ.
ಇಲ್ಲಿ ನೋಡುವ.
ಇಲ್ಲಿ ನೋಡಪ್ಪ, ಇಲ್ಲಿ ಲಚ್ಚು.
ಹೇರ್ ಸ್ಟೈಲ್ ನೋಡ ಹೆಂಗೈತೆ.
ಬಾಸು.
ಇಲ್ಲಿ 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 ಲೋಕಿ.
ಸಚಿ ಸಚಿ ಬಂದ ನೋಡು.
ಬಾ. ಇಲ್ಲ, ನಾ ಯಾರ ಹತ್ರ ಮರ್ತ್ಕೊಬಿಟ್ಟವನೆ. ಏನಮ್ಮಿ ಸಮಾಚಾರ? ಹುಷಾರಾದ?
ನಾವು ಸೀರ್ ನೋಡಕ ಬಂದು ನಾವು. ಎಲ್ಲಿ ಬಾಸು? ಇಲ್ಲ ಬಾಸು.
ರಾಜೇಗೌಡ್ರು ನಮ್ಮ ಅಪ್ಪ ಫುಲ್ ಬಿಸಿ.
ಚೆಕ್ ಶರ್ಟ್ ಅಲ್ಲ, ಸಾರಿ, ಚೆಕ್ ಟಿ ಶರ್ಟ್.
ಸ್ಮಾರ್ಟ್ ಆಗ್ಬಿಟ್ಟವ್ರೆ.
ಹ್ಞೂ, ಸ್ಮಾರ್ಟ್ ರೈತರು.
ದೇವ್ರ ಕಡೆ ಗೊತ್ತಿಲ್ಲ ಅದು. ಉದಯ್, ನೀನೇನ್ ನನ್ನ ಆಡ್ಕೊಳ ನೀನು?
ಹ್ಞೂ, ಕಾಯ್ತಾ ಇದ್ರು.
ಹೊಸ ಕರಿಬೇಕು ಅಂತಾರ.
ಫುಲ್ ಫುಲ್ ಕಲ್ತ್ಬಿಡ್ದವ ಸೀರ್ ನೋಡಿ ಬಾಸು, ಫುಲ್ ಕಲ್ತ್ಬಿಡ್ದವ.
ಹೊಸ ಕರಿತಾನೆ.
ಪುನಃ ಆಡ್ಕತ್ತವ್ರೆ ನಿಮ್ಮ.
ಫುಲ್ ಕಲ್ತ್ಬಿಡ್ದವ.
ನಿನ್ ಭಾಷೆನೇ ಸರಿ, ನಮ್ಮ ಭಾಷೆ.
ಸೀರ್ ನೋಡಿ ಬಾಸು, ಫುಲ್ ಕಲ್ತ್ಬಿಡ್ದವ.
ಎಲ್ಲ ಹುಳ ನಿನ್ನ ಭಾಷೆ ಸರಿ ಇಲ್ಲ, ನನ್ನ
ಗಗನ 3 ದಿನ ಆಯ್ತು ಬಂದು. ನಾವು ಹೊಸ ಹೊಸ ಕುರಿ ಎಲ್ಲ ಕಟ್ಬೇಕು ಹೋಯ್ತವ.
ಕಟ್ಬೇಕು. ಇನ್ನೆಂಗ ನೀನ್ ಹೆಂಗ ಆಫೀಸ್ಗೆ ಹೋಗ್ಬೇಕು, ಬರೀಬೇಕು. ನೀನ್ ಹೆಂಗಪ್ಪ?
ಸೆಟ್ಟಿಂಗ್ಸ್ ಹೋಗಿ ಒಂಚೂರು 0.5. ಅದೇ ಈಗ ಏನ್ ಹೇಳಿದ್ರು ಮಗ? ಏನ್ ಹೇಳಿದ್ರು?
ನೀನೆಂದಿಲ್ಲ, ನಾನು ಆಫೀಸ್ಗೆ ಹೋಗ್ಬೇಕು, ಬರೀಬೇಕು, ಅದ ಇದ ಕೆಲಸ. ನಾವು ಹಂಗೆ.
ನಾವೀಗ 3 ದಿನ ಆಗುತ್ತೆ ಬಂದು ಹೋಗ್ಬೇಕ.
ಹಾ ಹಾ.
ಸೀರ್ ನೋಡಿ ಬಾಸು, ಫುಲ್ ಕಲ್ತ್ಬಿಡ್ತವ. ನೀವು ನನ್ನ ಜೊತೆ ಈಗ 0.5 ಅಲ್ಲ, 2.5 ಅಲ್ಲ, 3x ಅಲ್ಲಿ ಮಾತಾಡಿ.
ಬಿಡ ಒಲೆ. ಆಯ್ತಾ ಸಕರ್ದಿ?
ಆ ಕರ್ದಾಯ್ತು ಕಣ ನಮ್ಮಪ್ಪನ ಇದೇ ಹೊಸ ಕರು. ಈಗ ಒಂದು ವಾರ 10 ದಿನ ಆಗಿರ್ಬೋದು.
ಇದ್ರದ್ದೇ ಗಿಣ್ಣು ತಿಂದಿತ್ತು.
ಇದ್ರದ್ದೇ ಗಿಣ್ಣು. ಪಾಪ ಇದು ಕುಡಿಬೇಕಾಯ್ತು, ನಾವು ತಿನ್ಕೊಬಿಟ್ವಿ. ಸಾರಿ ಮಗನೇ. ಇದೇ ಹೊಸ ಹೊಸ ಕರ ಹಾಕಿರೋದು. ಹ್ಮ್ ಹ್ಮ್ ಇದು ಇದು ಕಂಡ್ಲಾ?
ನಾನುವೇ.
ಏನಾಯ್ತು ಏನಾಯ್ತು?
ಹಂಗ ಹಾಡ್ ಹೇಳ್ಕೊಂಡು ಹೋದ್ರೆ ಮತ್ತೆ
ಖಾಲಿ ಏಟ ಅದೇ ಇನ್ನೇನಾಯ್ತು? ಆ
ಏನೋ ಬಾರೋ ಯಾಕೋ?
ಲೋ ಉದಯ್ ಕಾ
ಅಲ್ಲ, ಬೈಕಲ್ಲಿ ಬಿದ್ದಿದೀನಿ ಅಂತ ಹೇಳ್ತಾ ಇದೀನಿ, ಹಂಗ ನೀನು
ಅಲ್ಲ, ಬೈಕಲ್ಲಿ ಆಡ್ ಹೇಳ್ಕೊ ಹೋಗಲ್ಲ ನೀನು?
ಬೈಕಲ್ಲಿ ಆಡ್ಕೊ ಹೋಯ್ತೀನಿ, ಹಂಗ ಬಿದ್ರ ಬೈಕಲ್ಲಿ ಆಡ್ಕೊ ಹೋದ ಅಲ್ವಾ?
ಆಗಲ್ವಾ?
ನಿಮ್ ಭಾಷೆ ಮಾತಾಡಿ ದಯವಿಟ್ಟು.
ನಿಮ್ ಭಾಷೆ ಒಳ್ಳೆ ಚಂದಾಗಿತ್ತು, ನಮ್ಮ ಭಾಷೆ ಚೆನ್ನಾಗಿತ್ತು.
ನಿಮ್
ಮಾತಾಡ್ತಿರೋದು
ಕೊಳ್ಳ ಅಲ್ಲ ಕೊಳ್ಳ.
ಅಪ್ಪ, ಇನ್ನೊಂದು ಹಸು ಯಾವ್ದು ಗಬ್ಬಾಗಿರೋದು?
ನೆಕ್ಸ್ಟ್ ಅಪ್ಕಮಿಂಗ್ ಅದೇ ಲಕ್ಷ್ಮಿ ಇತ್ತಲ್ಲ, ಅದ್ರ ಮಗಳು.
ಲಕ್ಷ್ಮಿಯಲ್ಲಿ
ಅದು ಕೊಟ್ಬಿಟ್ರು.
ಪೋಯ.
ಲಕ್ಷ್ಮಿ ಮಗಳು ಅದರ ತರ ಐತೆ, ಸ್ವಲ್ಪ ಬಿಸಿ ಐತೆ ತಾರಿ.
ನಮಗೋಸ್ಕರ ನಮ್ಮ ಮಮ್ಮಿ ವಡೆ ಹಾಕ್ತಾ ಇದಾರೆ, ಬಿಸಿ ಬಿಸಿ.
ವಡ. ಅಮ್ಮ, ಏನಿದು? ಕಲ್ತ್ಬಿಟ್ರು ಅಮ್ಮ.
ವಡೆ ಎಲ್ಲ ಅದು ನಮ್ಮ ಎಷ್ಟು ಕೊಟ್ರೆ ವಡ ಅಂತಾನೆ ಹೇಳೋದು. ಹಂಗೆ ಹೊಡೆದ್ರೆ ನಿನಗೆ ಇದ್ರೆ ನೋಡು ವಡದಲ್ಲಿ ಚೆನ್ನಾಯ್ತಾ? ಆಯ್ತಾ ಆಯ್ತು, ಗೋಬರ್ ಗ್ಯಾಸಲ್ಲಿ. ಹ್ಞೂ ಸೂರ್ಯ.
எனக்கு ஒரு
ನನಗೆ ಒಣ ಬೇಡ.
ವಡೆ ಬೇಡ.
ಆಯ್ತು, ಸಪ್ಪೆ ಆಯ್ತು ಒಂಚೂರು. ಚೂರು ಉಪ್ಪು ಬೇಕಿತ್ತು ಅನ್ಸುತ್ತೆ.
ಹೇಳ್ತೀನಿ, ಉಪ್ಪು ಸಪ್ಪೆನ ಖಾರ ಸಪ್ಪೆನ?
ಹೇಳು.
ಎರಡು ಸಪ್ಪೆ, ಖಾರನು ಸಪ್ಪೆ, ಉಪ್ಪು ಸಪ್ಪೆ.
ಹ್ಞೂ, ಬೇಕು. ಏ ಇಲ್ಲ ಇತ್ತು ಅಲ್ಲಿ ಯಾರು ಇರಲ್ಲ. ಲ, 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 ಲ. ಒಂದಿನ ವಸಿಷ್ಠ ಶಿವಕುಮಾರ್ ಹಂಗೆ ಬಂದು ಹೊಡೆದಿದ್ದ ಗೈಸ್. ಇಲ್ಲ, ಅದು ಯಾಕೆ ಚಿಕ್ಕ ಮಕ್ಕಳು ಶಕ್ತಿವಂತರಂಗೆ ಆಡೋದು ನಾವು ಅಲ್ವಾ? ನಾವೇ ಪವರ್ಫುಲ್ಲು ಅಂತ ಆಡೋದು ಕಾರ್ಟೂನು.
ಈ ಮೇಲೆ ನೀನು ಚಡ್ಯಾಕ ಮಗು.
ನೋಡ್ಕ ನಿನ್ನ ತಮ್ಮ ಇಲ್ಲಿ ಈಮೇನ್
ಜನ್ಜಿ ಜನ್ಜಿ ಎಲ್ಲ ಏನು?
ಜನ್ಜಿನೂ ಎಲ್ಲ.
Zen alpha, Zen beta.
ಇವಳು ಇವಳು ಗಾಮ.
ಹಾ. ವಡ ವಡ ಕೊಡಿ ಗೈಸ್. ಒಂದು ತಟ್ಟೆ ವಡೆ ಇತ್ತು, ಏನಾಯ್ತು ಅಂತ ಯೋಚನೆ ಮಾಡ್ತಿರ್ಬೋದು. ಸಾರ್ ಸಾರ್ ಅರ್ಜುನ್ ಸರ್, ಮಂಡ್ಯದ ಮರರೋಡಿ ಕಬ್ರೋಣ ಸರ್.
40 ಅಂತ ಹೇಳಿ
ನಾಲ್ಕೇ ಇದ್ದಿದ್ದು ಗೈಸ್ ತಟ್ಟೆಲಿ.
ಇಷ್ಟಪಡ್ತಾರೆ ಜನ, ತೊಂದ್ರೆ ತಗೋಬೇಡ.
ಶಿವಕುಮಾರ್ ಏನ್ ಕಥಾ ನೋಡಲಿ.
ಅದೇ ಹೇಳ್ತಿದ್ದೆ, ಚೆನ್ನಾಗಿರೋದಿಲ್ಲ ಅಂತ ಸುಮ್ಮನೆ.
ನೀನು ಗಾದೆ ಹೇಳ್ತಿ ಬಿಡು ಮಗ, ನೀನು ಗಾದೆ ಹೇಳಿದ್ರೆ ನಂಬರ್ 1. ಬೆಕ್ಕು ಎಲ್ಲಿ ವಶಿಷ್ಠ ಲೋಕಾರ್ಥ? ಬೆಕ್ಕು ಎಲ್ಲಿ? ಕ್ಯಾಟು ಮಿಯಾವ್. ಯಾರ್ದದು ಬ್ಯಾಗು?
ಅದು ಸಿಕ್ಸ್ ಕಂಡು ಬ್ಯಾಗ ಬಾಯ್ ಬಾಯ್ ಅಂತ ಸ್ಕೂಲ್ ಬಸ್ ಬಂದಾಗ.
ಎಷ್ಟು ವರ್ಷ ಈಗ ಅವ್ನಿಗೆ?
3 ವರ್ಷ.
ಇಲ್ಲ, ಅವಾಗಿಂದ ನಡೀತಾನೆಲ್ಲ, ಬರೀ ಓಡ್ತಾವನೆ ಗುಡು ಗುಡು ಅಂತ.
ಜೂನ್ ಜುಲೈಯಿಂದ.
ಎಲ್ಲ ಮಾತು ನಿಧಾನ ಅಷ್ಟೇ ಅವ್ನು.
ಮುರ್ದಾಕ್ಯವನ ಮಗ. ತಮ್ದಿರಿಗೆ ಯಾವಾಗಲೂ ಮೋಸ ಮಗ. ಇವನಿಗೆ ಹಳೆ ಸೈಕಲು, ಇವನಿಗೆ ಹೊಸ ಸೈಕಲ್.
ಆದ್ರೆ ಪ್ರೀತಿ ಇವನ್ ಮೇಲೆ ಜಾಸ್ತಿ ಇರುತ್ತೆ.
ಎಲ್ಲ ಹಳೇದು ಸಿಗುತ್ತೆ ಅಂತ ಪಾಪ ಅಂತ ಕನಿಕರ ತೋರಿಸ್ತಾರಲ್ವಾ? ನೀನು ನಿನ್ನ ತಮ್ಮಂಗೆ ಹಂಗೆ ಮಾಡ್ತೀಯಲ್ವಾ?
ಆಗಿರೋದೇ ಹಂಗೆ, ಲೋಕಾರೂಢಿ ಅದೆಲ್ಲ.
ಲೋಕಾರೂಢಿ.
ಸೂಪರ್.
ನಾನು ಇಸ್ಕದನೇ ಇಲ್ಲ, ನೀವು ರಿಚ್ ಕಿಡ್.
ನೀನ್ ರಿಚ್ ಕಿಡ್ ಬಿಡು ಮಗ, ನಿಂಗೊಂದ್ ಜೊತೆ ನಿಮ್ಮ ಅಣ್ಣಂಗೊಂದ್ ಜೊತೆ.
ಜೋಡಿಲ್ ತರ್ತೀರಲ್ಲ.
ನೋಡ್ರಿ ನೋಡ್ರಿ, ಒಂಡಿ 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 ಟೈಮ್ ಆಯ್ತು, ಬಾರೋ ಹೋಣ. ಬಾಯ್ ಬಾಯ್.
ಬಾಯ್ ಮಾಡಲ್ಲ. ಓಕೆ ಬಾಯ್.
ಅಷ್ಟೇ.
ಸಚ್ಚಪ್ಪ, ಸಚ್ಚಪ್ಪ, ಬಾಯ್ ಬಾಯ್ ಇಲ್ಲಿ, ಬಾಯ್ ಇಲ್ಲಿ, ಎದ್ ಬಾ.
ನಡ್ರಿ ನಡ್ರಿ. ಏನಾಯ್ತು ಮಗ, ಹೊಟ್ಟೆ ಎಸ್ತೈತಾ?
ಸಚ್ಚಪ್ಪ, ಬಾಯ್ ಬಿಡು.
ನಿದ್ದೆ ಬರ್ತೈತೆ, ಹೊಟ್ಟೆ ಎಸ್ತೈತೆ. ಇಲ್ಲ, ಬಾಯ್.
ಬಾಯ್ ಬಿಡು. ಹಾಂ ಸಚ್ಚಪ್ಪ, ಬಾಯ್ ಬಿಡು. ಇಲ್ಲಿ ಇಲ್ಲಿ ಸಚ್ಚಪ್ಪ.
ಬಾಯ್ ಬಾಯ್ ಬಾಯ್.
ಬಾಯ್.
ಎಲ್ಲ ರೋಸ್ಟ್ ಮಾಡ್ತಾರೆ ಇನ್ನ. ಒಯ್ ಭಾಷಾ ಅಂತ ಯೂಸ್
ನನ್ ಪಾಡಕ್ ನಾನು ಹಾಲಲ್ಲಿ ಕೂತಿದ್ದೆ, ಏನ್ ನಡೀತಿದೆ?
ಬಂದೆ ಸಿಗಾಕಂಡ.
ನಾವು ಹಳ್ಳಿಯವರು.
ಚನ್ನಪಟ್ಟಣದಲ್ಲಿ ಹಂಗ್ ಮಾತಾಡಲ್ಲ ಅಂತ.
ಏನು ಮಾತಾಡಲ್ಲ.
ನಾವು ಸೀರುಂಡಿಯವ್ರು ಹಂಗೆ.
ಅದನ್ನೇ ಹೇಳಿದ್ದು ನಾನು.
ಕೋಟೆ.
ಇವ್ರ ಭಾಷೆಯಲ್ಲಿ
ಎಷ್ಟು ಕ್ವಾಟ ವಾ.
ಅಮ್ಮ ಕೋಟೆ ಅಂದಲ್ಲ, ಕೋಟ ಕೋಟೆಗೆ ಹೋಗಿದ್ದೆ ಅಂತ.
ಕೋಟೆ.
ನಾವ್ ಏನಕ್ಕೆ ಬಂದಿದೀವಿ, ಎಲ್ಲಿಗೆ ಬಂದಿದೀವಿ ಏನು ಹೇಳಿಲ್ಲ. ನಾವು
ಸುಮ್ಮನೆ ಸಡನ್ ಆಗಿ ಹೊಂಟ್ಬಿಟ್ಟು ನಿಮ್ಗೆ ಕರ್ಕೊಂಬಂದ್ಬಿಟ್ಟಿದ್ದೀನಿ ನಿಮ್ನು.
ಶೀರ್ನುಂಡಿಗೆ ಹೋಗಿದ್ವಿ. ಅಲ್ಲಿಂದ ಸಚಿನ್ ಅವ್ರ ದೊಡ್ಡಮ್ಮ ಮನೆಗೆ ಬಂದಿದೀವಿ. ಅಂದ್ರೆ ನಮ್ಮ ಅತ್ತೆ ಅಮ್ಮ, ನಮ್ಮ ಅತ್ತೆ ಅಕ್ಕ, ದೊಡ್ಡತ್ತೆ ಮನೆಗೆ ಬಂದಿದೀವಿ.
ಅಕ್ಕ.
ಅವ್ರ ಮನೇಲಿ ನಮ್ಗೆ ಒಂದ್ 6 ತಿಂಗಳಿಂದ ಕರೀತಾನೆ ಇದ್ರು, ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ. ನಾವ್ ಬಂದಿರ್ಲಿಲ್ಲ. ಇವತ್ತು ಏನಾದ್ರೂ ಬರ್ಲೇಬೇಕು ಅಂತ ಕರೆದಿದ್ದಾರೆ.
ಕಾರ್ತಿಕ ಮುಂಚೆ ಬಂದ್ಬಿಡಿ ಅಂತ ಕರ್ತಿದ್ದಾರೆ.
ಕಾರ್ತಿಕ್ದಲ್ಲಿ ಈ ಕಡೆ ಎಲ್ಲ ನಾನ್ ವೆಜ್ ತಿನ್ನಲ್ಲ.
ಸೊ ಅದಕ್ಕೆ ಅವ್ರ ಮನೆಗೆ ಬಂದಿದ್ದೀವಿ. ಇದು ಅವ್ರ ಮನೆ, ಇದೇ ಮನೆ. ಎಲ್ಲರೂ ಆಯ್ ಮಾಡ್ಬಿಡಿ ನೋಡೋಣ ಯಾರು ಇದ್ರೆ ಇಲ್ಲಿ. ದೊಡಮ್ಮ ಒಂದು ಆಯ್ ಮಾಡು ನೋಡಿ ಹೆಂಗ್ ಮಾಡುತ್ತೆ. ಒಂದು ದೊಡಮ್ಮ ಫುಲ್ ಕನ್ಫ್ಯೂಷನ್. ದೊಡ್ಡಪ್ಪ ನೀವು ಆಯ್ ಮಾಡಿ. ಓಕೆ, ಆಯ್ ಮಾಡು. ಮಾಡಲ್ಲ, ನಿದ್ದೆಗಣ್ಣಲ್ಲ ಮಾಡ್ತಾಳೆ. ನೀನ್ ಮಾಡು ಮಗನೇ ಆಯ್.
ಲೋ, ನಮ್ಮನ್ನು ಬಿಟ್ಟು ಊಟಕ್ಕೆ ಕೊಟ್ಟಿದ್ದೀರಲ್ಲ ನೀವು. ನಮ್ಮನ್ನೇ ಬಿಟ್ಬಿಟ್ಟು ಊಟಕ್ಕೆ ಕೂತಿದ್ದೀರಲ್ಲ ನೀವು. ಇಲ್ಲೇ ಕೂತ್ಕೋತೀನಿ. No exit, no input. ಪವ್ಯಕ್ಕ, ನಮಗೆ ನೆಲದ ಮೇಲೆ ಹಾಕ್ತೀರಾ? ತಟ್ಟೆ ಇಲ್ಲ ನಮಗೆ. ಇದು ಭಯ ಆಯ್ತದ ನಂಗೆ, ಇಲ್ಲೇ ಹಾಕ್ಬಿಟ್ರ ಅಂತ. ಏ ಶಿವಕುಮಾರ್, ಚೆನ್ನಾಗಿ ನೋಡ್ಕೊಳ್ಳಿ ಅಕ್ಕ.